ಹಲೋ ಫ್ರೆಂಡ್ಸ್, ನಮಸ್ಕಾರ. A V K hobby ಐಡಿಯಾಸ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಒಂದು ಸುಂದರವಾದ ಮತ್ತು ಸುಲಭವಾಗಿ ಹಾಕುವಂತಹ ಗ್ರ್ಯಾಂಡ್ ಕುಚ್ಚಿನ ಡಿಸೈನ್ನ ತೋರಿಸ್ತಾ ಇದ್ದೀನಿ. ಅದಕ್ಕೂ ಮುಂಚೆ ಇದೇ ಮೊದಲನೇ ಬಾರಿ ನನ್ನ ಚಾನಲ್ನ ವಿಡಿಯೋನ ನೋಡ್ತಿರೋದು ಅಂತಾದರೆ ನನ್ನ ಚಾನಲ್ನ ಇವಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ಪಕ್ಕದಲ್ಲೇ ಇರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ ಆಲ್ ಅಂತ ಆಪ್ಷನ್ ಚೂಸ್ ಮಾಡಿದರೆ ನನ್ನ ಪ್ರತಿ ವಿಡಿಯೋದ ನೋಟಿಫಿಕೇಷನ್ ನಿಮ್ಮನ್ನು ತಲುಪತ್ತೆ. ಆಗ ಎಲ್ಲರಿಗಿಂತ ಮುಂಚಿತವಾಗಿ ವಿಡಿಯೋ ನೋಡೋದಕ್ಕೆ ಸಹಾಯ ಆಗುತ್ತೆ. ಬನ್ನಿ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ಈ ಕುಚ್ಚನ್ನ ಹೇಗೆ ಹಾಕೋದು ಅಂತ ನೋಡೋಣ. ನೋಡಿ, ನಾನಿಲ್ಲಿ ಕುಚ್ಚುಗಳನ್ನು ರೆಡಿ ಇಟ್ಕೊಂಡಿದ್ದೀನಿ. ಇವಾಗ ನಾರ್ಮಲ್ ಸೂಜಿ ದಾರ ತೊಗೊಂಡಿದ್ದೀನಿ, ನಂತರ ಈ ರೀತಿಯ ಬೀಡ್ಸ್ಗಳನ್ನು ತಗೊಂಡಿದ್ದೀನಿ. ಈಗ ಇಲ್ಲಿಂದ ಸ್ಟಾರ್ಟ್ ಮಾಡ್ತಾಯಿದ್ದೀನಿ ನಾನು. ಒಂದು ಎರಡು ಬಾರಿ ಟೈಟಾಗಿ ನಾಟನ್ನು ಹಾಕ್ಕೋಬೇಕು. ಹೀಗಾದಮೇಲೆ ಈ ರೀತಿಯ ಒಂದು ಫ್ಲವರ್ ಬೀಡನ್ನ ಹಾಕ್ತಾಯಿದ್ದೀನಿ. ನಂತರ ಈ ರೆಡಿ ಮಾಡ್ಕೊಂಡಿರೋ ಕುಚ್ಚಿರತ್ತಲ್ಲ, ಅದನ್ನು ಹಾಕ್ತಾಯಿದ್ದೀನಿ. ನಂತರ ಈ ಬೀಡು ಹಾಕಿರ್ತೀವಲ್ಲ ಫ್ಲವರ್ ಬೀಡು, ಅದರ ಒಳಗಡೆಯಿಂದ ಹೀಗೆ ದಾರವನ್ನು ತಗೊಂಡು ನೋಡಿ ಹೀಗೆ ನೀಟಾಗಿ ಫಿಕ್ಸ್ ಆಗಬೇಕು ಕುಚ್ಚು. ನೆಕ್ಸ್ಟು ಈ ಬಟ್ಟೆಗೆ ಲಾಕ್ ಮಾಡ್ಕೋತಾ ಇದ್ದೀನಿ. ನಾನು ಈಗ ಆಲ್ರೆಡಿ ಒಂದು ನೂರು ಕುಚ್ಚಿನ ವಿಡಿಯೋಗಳನ್ನು ಹಾಕಿದ್ದೀನಿ, ನಿಮಗೆ ಪ್ಲೇಲಿಸ್ಟಲ್ಲಿ ಚೆಕ್ ಮಾಡಿದರೆ ಸಿಗತ್ತೆ. ನೀವು ಒನ್ ಬೈ ಒನ್ ನೀಟಾಗಿ ಪ್ರಾಕ್ಟೀಸ್ ಮಾಡಿಕೊಂಡ್ರೆ ನೀವು ನೀಟಾಗಿ ಕುಚ್ಚನ್ನು ಹಾಕೋದನ್ನು ಕಲಿಬೋದು. ನೋಡಿ ಹೀಗೆ. ನಂತರ ಹೀಗೆ ನೋಡಿ ಪಕ್ಕದಲ್ಲೇ ಮತ್ತೆ ಸೂಜಿಯನ್ನು ತಗೋತಾ ಇದ್ದೀನಿ ನಾನು. ಇಲ್ಲೂ ಸಹ ಒಂದೆರಡು ಬಾರಿ ನಾಟನ್ನು ಹಾಕ್ಕೋಬೇಕು, ಏಕೆಂದರೆ ನಾವು ಡೈರೆಕ್ಟಾಗಿ ತಗೊಳ್ಳೋದ್ರಿಂದ ದಾರ ಒಮ್ಮೆ ಎಳ್ಕೊಂಡು ಬಂದುಬಿಟ್ಟಿರತ್ತೆ. ನೋಡಿಕೊಂಡು ನಿಧಾನಕ್ಕೆ ಟೈಟಾಗಿ ಬಟ್ಟೆಗೆ ನಾಟನ್ನು ಹಾಕ್ಕೋಬೇಕು. ನೆಕ್ಸ್ಟು ಮತ್ತೆ ಈ ಫ್ಲವರ್ ಬೀಡನ್ನ ಹಾಕ್ತಾಯಿದ್ದೀನಿ.
ಮತ್ತು ಕುಚ್ಚನ್ನು ಹಾಕಿಬಿಟ್ಟು ಹೀಗೆ ಬೀಡ್ ಒಳಗಡೆ ತಗೋಬೇಕು. ನಂತರ ಬಟ್ಟೆಗೆ ನಾಟನ್ನು ಹಾಕ್ಕೋತಾ ಇದ್ದೀನಿ. ನೆಕ್ಸ್ಟ್ ನೋಡಿ ಈ ರೀತಿ ಬರುತ್ತೆ. ದಾರವನ್ನು ಹೀಗೆ ಕಟ್ ಮಾಡ್ಕೋತಾ ಇದ್ದೀನಿ ನಾನು. ಈಗ ನೋಡಿ ಇಷ್ಟು ಆದ ನಂತರ ಮತ್ತೆ ಒಂದು ಇಂಚು ಗ್ಯಾಪ್ ಇಟ್ಕೊಂಡು ನಾನು ಇದೇ ರೀತಿ ಕುಚ್ಚನ್ನು ಹಾಕ್ಕೋತಾ ಇದ್ದೀನಿ. ಈಗ ನೋಡಿ ಹೀಗೆ ನಾಟನ್ನು ಹಾಕ್ಕೋತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ಇವಾಗ ಇದೇ ಥರ ಮತ್ತೆ ಕಂಟಿನ್ಯೂ ಮಾಡ್ಕೋತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ಇವಾಗ ಕುಚ್ಚಂತೂ ಕಟ್ಕೊಂಡು ರೆಡಿಯಾಗಿದೆ. ಒಮ್ಮೆ ನೀಟಾಗಿ ಕುಚ್ಚನ್ನೆಲ್ಲ ಕಟ್ಕೊಂಡ್ಮೇಲೆ ಒಂದೇ ಸೈಜಲ್ಲಿ ಇದೆಯಾ ಅಂತ ಚೆಕ್ ಮಾಡ್ಕೋಬೇಕಾಗತ್ತೆ. ನೆಕ್ಸ್ಟ್ ನೋಡಿ ಈ ಗ್ಯಾಪ್ ಇರತ್ತಲ್ಲ, ಈ ಗ್ಯಾಪ್ಗೆ ನಾನು ಇಲ್ಲಿ ನಾರ್ಮಲ್ ಸೂಜಿ ದಾರವನ್ನು ಉಪಯೋಗಿಸ್ತಾ ಇದ್ದೀನಿ. ಟೈಟಾಗಿ ಒಂದು ಎರಡು ಬಾರಿ ಹಾಕ್ಕೊಂಡಾದಮೇಲೆ ನೆಕ್ಸ್ಟು ನೋಡಿ ಈ ಥರ ಬೀಡನ್ನ ಹಾಕ್ತಾ ಇದ್ದೀನಿ. ನಂತರ ಇದಕ್ಕೆ ಈ ರೀತಿಯ ಬೀಡ್ಸ್ನ ಉಪಯೋಗಿಸ್ತಾ ಇದ್ದೀನಿ. ನೆಕ್ಸ್ಟು ಒಂದು ಚಿಕ್ಕ ಗೋಲ್ಡನ್ ಬೀಡನ್ನ ಹಾಕ್ತಾಯಿದ್ದೀನಿ. ಹೀಗೆ ಹಾಕಿಬಿಟ್ಟು ನಂತರ ಇದರಿಂದ ಹೀಗೆ ವಾಪಸ್ ತಗೋತಾ ಇದ್ದೀನಿ. ನಂತರ ಬಟ್ಟೆಗೆ ಲಾಕ್ ಮಾಡ್ಕೋತಾ ಇದ್ದೀನಿ. ಅಂದರೆ ಕರೆಕ್ಟಾಗಿ ಸೆಂಟರಲ್ಲೇ ಹಾಕ್ಕೋಬೇಕು ಈ ರೀತಿಯಾಗಿ. ಇದೇ ರೀತಿ ಇಲ್ಲೂ ಸಹ ಹಾಕ್ಕೋತಾ ಇದ್ದೀನಿ. ಇವಾಗ ನೋಡಿ ಫ್ರೆಂಡ್ಸ್, ಸುಂದರವಾದ ಕುಚ್ಚಿನ ಡಿಸೈನ್ ರೆಡಿಯಾಗಿದೆ. ಈ ಟೆಸಲ್ಸ್ನೆಲ್ಲ ಉದ್ದುದ್ದ ಮಾಡ್ಕೊಂಡಿದ್ದಕ್ಕೆ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ಅಂದರೆ ಇದು ಸ್ವಲ್ಪ ಗಿಡ್ಡ ಅಂತ ನಿಮಗೆ ಗಿಡ್ಡ ಆಗಬೇಕು ಈ ಟೆಸಲ್ಸು ಅಂದರೆ ನಾನು ಆಲ್ರೆಡಿ ಮುಂಚೆ ಒಂದು ಡಿಸೈನ್ನ ತೋರಿಸಿದ್ದೀನಿ, ಅದನ್ನು ಚೆಕ್ ಮಾಡ್ಕೊಳ್ಳಿ ನೀವು. ಆಗ ನಿಮಗೆ ಆ ರೀತಿಯಲ್ಲಿ ಹೇಗೆ ಹಾಕೋದು ಅನ್ನೋದು ಗೊತ್ತಾಗತ್ತೆ. ಈ ಲಾಂಗ್ ಟೈಪಲ್ಲಾದರೆ ಈ ರೀತಿಯಲ್ಲಿ ಹಾಕಿದರೆ ಗ್ರ್ಯಾಂಡ್ ಲುಕ್ ಬರುತ್ತೆ ಫ್ರೆಂಡ್ಸ್. ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಟೆಸಲ್ಸ್ನ ಒಂದು ಪಟ ಪಟ ಅಂತ ಮಾಡಿ ಇಟ್ಕೊಂಡ್ಬಿಟ್ರೆ ನಾವು ಈ ರೀತಿ ಸುಲಭವಾಗಿ ನಾವು ಕುಚ್ಚನ್ನು ಬಹಳ ಬೇಗನೆ ಹಾಕ್ಕೊಂಡು ಹೋಗ್ಬೋದು. ಟೆಸಲ್ಸ್ನೆಲ್ಲ ಹೇಗೆ ಮಾಡ್ಕೋಬೇಕು ಅನ್ನೋದು ಸಹ ನಾನು ಆಲ್ರೆಡಿ ತುಂಬ ವೀಡಿಯೋದಲ್ಲಿ ತೋರಿಸಿರೋದ್ರಿಂದ ಈ ವಿಡಿಯೋದಲ್ಲಿ ನಿಮಗೆ ಅದ್ರ ಬಗ್ಗೆ ಏನೂ ಡೀಟೇಲಾಗಿ ತೋರ್ಸೋಕ್ಕೆ ಹೋಗಿಲ್ಲ. ನೀವು ಆಲ್ರೆಡಿ ನನ್ನ ಎಲ್ಲ ವೀಡಿಯೋಸ್ಗಳನ್ನೆಲ್ಲ ನೋಡಿರ್ತೀರ ಅನ್ನೋ ಅನ್ನೋದು ನನಗೆ ಗೊತ್ತಿದೆ. ಹಾಗಾಗಿ ನಾನು ಮತ್ತೆ ಮತ್ತೆ ಅದೇ ತೋರಿಸೋಕ್ಕೆ ಹೋಗೋದಿಲ್ಲ, ನಿಮಗೂ ಬೋರ್ ಆಗತ್ತಲ್ವಾ. ಹಾಗಾಗಿ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಈ ವಿಡಿಯೋ ನೋಡಿ ಲೈಕ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಎಲ್ರಿಗೂ ಈ ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ಮತ್ತೆ ಒಂದು ಹೊಸ ವಿಡಿಯೋದೊಂದಿಗೆ ಭೇಟಿಯಾಗೋಣ friends. Until then take care, bye bye, thank you for watching friends.